ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ವಿ ತವ್ರ ಮನೆಗೆ. ಯಾಕಪ್ಪ ಅಂದ್ರೆ ನನ್ನ ತಂಗಿ ಮಗಂದು ನಾಮಕರಣ ಐತಿ ಅಂತ ನಾ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಅದಕ್ಕೋಸ್ಕರ ಹೋದ್ರಾಯ್ತು ಅಂತ ಇವತ್ತು ನೈಟ್ ಹೊಂಟೇವಿ. ಅದು ಭಾಳ ಏನು ದೂರ ಇಲ್ಲ ನಮ್ಮೂರು. ಇಲ್ಲಿ ರಾಣೆಬೆನ್ನೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೆ ಹೊಂಟಿದ್ವಿ. ಒಂದು ಏಳು ಗಂಟೆ ಏನೋ ಆಗಿತ್ತು, ಜಾಸ್ತಿ ಏನು ಟೈಮ್ ಆಗಿರಲಿಲ್ಲ, ಏಳು ಗಂಟೆ ಟೈಮ್ ಆಗಿತ್ತು. ಇವಾಗ ಹೊರಟಿವಿ. ನಾಳೆನ ಫಂಕ್ಷನ್ ಇರೋದು. ಅದಕ್ಕೆ ನನ್ನ ತಂಗಿ ಫೋನ್ ಮಾಡ್ತಾನೆ ಇದ್ಲು ಪದೇ ಪದೇ, ಯಾವಾಗ ಬರ್ತೀರಿ ಯಾವಾಗ ಬರ್ತೀರಿ, ಇನ್ನೂ ಬಂದು ಬರಕೊಲ್ರಲ್ಲ ನೀವು ಅಂತಂದು. ಆದರೂ ಮನೆ ಕೆಲಸ ಅದು ಇದು ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಏಳು ಗಂಟೆನ ಆಗೇ ಹೋಯ್ತು. ಸ್ವಲ್ಪ ಬೇಗ ಹೋಗಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಆಗಲಿಲ್ಲ, ಲೇಟನ ಆಗೋಯ್ತು ಹೋಗೋದು. ನನ್ನ ತಂಗಿ ಕೂಡ ಬೈಯಕತ್ತಿದ್ಲು, ನೀವು ಯಾವಾಗ ಬಂದರೂ ಹಿಂಗೆ ಲೇಟಾಗೇ ಬರ್ತೀರಿ, ಎದಕ್ಕೆ ಬಂದರು ಫಂಕ್ಷನ್ಗಳಿಗೆ ಅಂತಂದು. ಏನು ಮಾಡೋದ್ರಿ, ಹುಡ್ರು ಕರ್ಕೊಂಡು ಹೋಗೋದೆಲ್ಲ ಸ್ವಲ್ಪ ಲೇಟನ ಆಗಿಬಿಡ್ತೈತಿ. ನಾನು ಎಷ್ಟು ಜಲ್ದಿ ಹೋಗ್ಬೇಕು ಅಂದ್ಕೊಂಡ್ರೆ ಆಗಂಗಿಲ್ಲ, ಹಿಂಗೆ ಮಾಡ್ತಿರ್ತಾನೆ. ಯಾವಾಗ ಹೋದರೂ ಊರಿಗೆ ನೈಟೇ ಜಾಸ್ತಿ ಹೋಗೋದು ನಾನು. ಒಂದು ಏಳು ಗಂಟೆ ಎಂಟು ಗಂಟೆ ಟೈಮ್ಗೆ ಹೋಗ್ತಿರ್ತೀನಿ. ಅದಕ್ಕೆ ಎಲ್ಲರೂ ಹಂಗೆ ಅನ್ನಕತ್ತಿದ್ರು, ನೀ ಯಾವಾಗ ಬಂದರೂ ರಾತ್ರಿನ ಬರ್ತಿ ಬಿಡವ ಅಂತಂದು. ನಾವು ಊರು ಮುಟ್ಟೋ ಅಷ್ಟೊತ್ತಿಗೆ ಟೈಮ್ ಒಂದು ಏಳು ಮುಕ್ಕಾಲಾಗಿತ್ತು. ಇಲ್ಲಿ ರಾಣೆಬೆನ್ನೂರಾಗ ನಾವು ಅಲ್ಲಿ ಇಲ್ಲಿ ನಿಲ್ಲಿಸ್ಕೋತ ಹಂಗೆ ಟೈಮ್ ಪಾಸ್ ಮಾಡ್ಕೋತ ಹೋಗಿದ್ದಕ್ಕೆ ಸ್ವಲ್ಪ ಲೇಟನ ಆಗೋಯ್ತು. ಇಲ್ಲಾಂದ್ರೆ ಅರ್ಧ ಗಂಟೆ ಜರ್ನಿ ಅಷ್ಟೇ ನಮ್ಮ ಊರಿಗೆ ಹೋಗೋದು. ಊರಿಗೆ ಬಂದ ತಕ್ಷಣ ನಮ್ಮಮ್ಮ ಚಹಾ ಮಾಡಿಕೊಟ್ರು, ಚಹಾ ಕುಡಿದ್ವಿ ಎಲ್ಲರೂ. ಇದೇನಪ್ಪ ರಾತ್ರಿ ಆಗೈತಿ, ಬರೋದ ರಾತ್ರಿ ಬಂದಾರ, ಇವಾಗ ಚಹಾ ಕುಡಿಯಕತ್ತಾರಲ್ಲ ಇವರು ಅನ್ಕೊಳ್ತೀರೇನೋ ನೀವು. ಏನು ಮಾಡೋದು, ಹೋದ ತಕ್ಷಣ ಗಾಡ್ಯಾಗ ಹೋಗೋತ್ತಿಗೆ ಒಂಥರ ಈಗ ಚಳಿ ಬೇರೆ ಐತೆಲ್ಲ, ಚಹಾ ಕುಡಿಬೇಕು ಅನ್ನಿಸ್ತಿರ್ತೈತಿ. ನಮ್ಮಮ್ಮ ಮಾಡಿಕೊಟ್ರು, ಕುಡಿದು ಸ್ವಲ್ಪ ಹೊತ್ತು ಕೂತಿದ್ದೆ ಮಾತಾಡ್ಕೊಂತ. ಅದಾದಮೇಲೆ ಊಟ ಎಲ್ಲ ರೆಡಿ ಮಾಡಿದ್ರು ನಮ್ಮ ಮಮ್ಮಿಯವರು. ಆ ಊಟ ಕೂಡ ಎಲ್ಲರೂ ಮಾಡ್ಕೊಂಡ್ವಿ ಎಲ್ಲರೂ ಸೇರಿ. ಊಟ ಆದ ತಕ್ಷಣ ನೆಕ್ಸ್ಟ್ ಕೆಲಸನ ಇಲ್ಲಿ ನೋಡ್ಬೋದು ನೀವು. ಸೀರೆಗೆಲ್ಲ ನೆರಿಗೆ ಮಾಡಿ ಪಿನ್ ಮಾಡಿ ಐರನ್ ಮಾಡಿ ಇಟ್ರಾಯ್ತು ಅಂತ ಮಾಡಿಡಕತ್ತೀನಿ. ಇದು ನನ್ನ ತಂಗಿ ಸೀರೆ, ನಾಳೆ ಫಂಕ್ಷನ್ ದಿನ ಉಟ್ಕೋತಾಳೆ ಈ ಸೀರೆನ. ಅದಕ್ಕೆ ನೀಟಾಗೆಲ್ಲ ಸೆರಗು ನೀರಿಗೆಗಳು ಅವನ್ನೆಲ್ಲ ನೀಟಾಗಿ ಪಿನ್ ಮಾಡಿ ಐರನ್ ಮಾಡಿ ಮಡ್ಚಿಡಕತ್ತಿದ್ದೆ ನಾನು ಇವಾಗ. ಈ ಸೀರೆನ ಪಿನ್ ಮಾಡೋದಾದಮೇಲೆ ನನ್ನ ಸೀರೆ ಕೂಡ ಪಿನ್ ಮಾಡಿಕೊಂಡೆ. ಬೆಳಗ್ಗೆ ಬೇಗ ಎದ್ದು ಉಟ್ಕೊಳ್ಳೋದು ಲೇಟ್ ಆಗ್ತೈತಿ, ಅದು ಬೇರೆ. ಇವು ಸೀರೆ ಎಟ್ಟಿರ್ತಾವಲ್ರಿ, ಇವನ್ನ ಬೆಳಗ್ಗೆ ಎದ್ದು ಎದ್ದು ಉಟ್ಕೊಳಕ್ಕೆ ಹೋದ್ರೆ ಬೇಗ ಆಗೋದೇ ಇಲ್ಲ. ಈ ಥರ ನೀಟಾಗಿ ಪಿನ್ ಮಾಡಿ ಐರನ್ ಮಾಡಿ ಇಟ್ಕೊಂಬಿಟ್ರಪ್ಪ ಅಂದ್ರೆ ಬೆಳಗ್ಗೆ ಬೇಗ ಉಟ್ಕೊಂಡು ರೆಡಿ ಆಗಿಬಿಡ್ಬೋದು ಅಂತಂದು ನನ್ನ ಸೀರೆನೂ ಕೂಡ ಇಲ್ಲೇ ಬಂದು ಪಿನ್ ಮಾಡಿಕೊಂಡೆ. ನಾನು ಊರಾಗೆಲ್ಲ ರೆಡಿ ಮಾಡ್ಕೊಂಡು ಬಂದಿರಲಿಲ್ಲ, ಇಲ್ಲೇ ಮಾಡ್ಕೊಂಡ್ರಾಯ್ತು, ಎಲ್ಲರೂ ಇರ್ತಾರೆ ಎಲ್ಲರ ಜೊತೆಗೆ ಅಂತಂದು ಹಂಗೆ ಬಂದಿದ್ದೆ. ಇಲ್ಲೇ ನನ್ನ ತಂಗಿ ನಾನು ಎಲ್ಲರೂ ಸೇರಿಕೊಂಡು ಪಿನ್ ಮಾಡಿ ಐರನ್ ಮಾಡಿಟ್ಟು ಎಲ್ಲ ಮಡಚಿಟ್ಟು ಮಲ್ಕೊಂಡ್ವಿ. ಟೈಮು ಒಂದು ಹನ್ನೊಂದು ಗಂಟೆನ ಹನ್ನೆರಡು ಗಂಟೆ ಆಗಿತ್ತು. ಎಲ್ಲ ರೆಡಿ ಮಾಡಿಟ್ಟು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆ ಟೈಮ್ ಆದ್ರಕ್ಕತಿ, ಬೆಳಗ್ಗೆ ಉಟ್ಕೊಳಕ್ಕೆ ಈಸಿ ಆಗ್ತೈತಿ ಅಂತಂದು ಎಲ್ಲ ರೆಡಿ ಮಾಡಿಟ್ಟ ಮಕ್ಕೊಂಡ್ವಿ ನಾವು. ನಾವು ಮಕ್ಕನವರೆಗೂ ನಮ್ಮ ಹುಡುಗರು ಯಾರು ಮಕ್ಕಂದದ್ದಿಲ್ಲ ನೋಡ್ರಿ. ಯಾಕಂದ್ರೆ ಹೊಸ ಜಾಗ, ಎಲ್ಲರೂ ಇದ್ದರು, ಎಲ್ಲರೂ ಸೇರಿದ್ದಕ್ಕೆ ಅವ್ರಿಗೆ ಒಂಥರ ಖುಷಿ. ಯಾವ ಹುಡ್ರು ಮಲ್ಕೊಂಡಿದ್ದಿಲ್ಲ. ನನ್ನ ತಂಗಿ ಮಕ್ಕಳು ಎಲ್ಲರೂ ಹಂಗೆ ಎಚ್ಚರಿದ್ರು ಅಷ್ಟ್ರು. ಹಂಗೆ ನಾವು ಮಲ್ಕೊಂಡ್ಮೇಲೆ ಅವರು ಮಕ್ಕಂದ್ರು. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ವಿ. ಬೇಗ ಎದ್ದು ಎಲ್ಲರೂ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಊರು ದೇವಸ್ಥಾನ ರೀ ಇದು, ಕರಿಯಮ್ಮ ದೇವಿ ದೇವಸ್ಥಾನ ಅಂತಂದು. ಇಲ್ಲಿ ಬಂದು ಮೊದಲು ತೊಟ್ಲ ತಗೊಂಬಂದು ಇಲ್ಲಿಟ್ಟು ಪೂಜೆ ಮಾಡಿಸ್ಕೋತೀವಿ. ಪ ಪೂಜೆ ಎಲ್ಲ ಆದಮೇಲೆ ಆಮೇಲೆ ನನ್ನ ತಂಗಿ ಗಂಡನ ಮನೆ ಇದೇ ಊರ, ಬೇರೆ ಊರೇನಲ್ಲ. ಯಾಕಂದ್ರೆ ನಮ್ಮ ಅತ್ತಿ ಮಗಗ ನಮ್ಮ ತಂಗಿ ಕೊಟ್ಟಿರೋದು. ನಮ್ಮ ಮನೆಯಿಂದ ಸ್ವಲ್ಪ ದೂರದಾಗ ಐತಿ ನಮ್ಮ ತಂಗಿ ಗಂಡನ ಮನೆ. ಅಲ್ಲಿಗೆ ತಗೊಂಡು ಹೋಗ್ತೇವೆ ಈ ತೊಟ್ಲನ. ಅಲ್ಲಿ ತೊಟ್ಲು ಪೂಜೆ ಮಾಡೋದು, ಹಂಗೆ ಹೆಸರಿಕ್ಕ ಶಾಸ್ತ್ರ ಮಾಡೋದು, ಅದನ್ನೆಲ್ಲ ಅಲ್ಲೇ ನನ್ನ ತಂಗಿ ಗಂಡನ ಮನ್ಯಾಗ ಮಾಡೋದು. ಅದನ್ನೆಲ್ಲ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ನಾ ಯಾವ ಥರ ಪೂಜೆ ಮಾಡ್ತಾರೆ ಅಂತಂದು. ಹಂಗೆ ಇಲ್ಲಿ ನೋಡ್ಬೋದು, ಇಲ್ಲಿ ದೇವಸ್ಥಾನ ಪಕ್ಕಕ್ಕೆ ತುಂಗಭದ್ರಾ ನದಿ ಐತಿ ನಮ್ಮೂರಾಗ. ಈ ಹೊಳಿಯಾಗ ಈ ಹೊಳಿ ನೋಡಿದ್ರೆ ಭಾಳ ಮೆಮೊರೀಸ್ ಅದಾವು. ನಾವು ಸಣ್ಣರಿದ್ದಾಗ ಇಲ್ಲೇ ಬಂದು ಬಟ್ಟೆ ಎಲ್ಲ ತಗೊಂಡು ಬಂದು ಒಗ್ಯಾಕೆ ಬರ್ತಿದ್ವಿ, ಸ್ನಾನ ಮಾಡಕ್ಕೆ ಬರ್ತಿದ್ವಿ. ಶನಿವಾರ ಭಾನುವಾರ ಸ್ಕೂಲ್ ಬಿಟ್ಟ ತಕ್ಷಣ, ಶನಿವಾರ ಮಧ್ಯಾಹ್ನನ ಬಿಟ್ಬಿಡ್ತತಲ್ಲ ಶಾಲೆ, ಬಿಟ್ಟ ತಕ್ಷಣ ಎಲ್ಲರೂ ನಮ್ಮ ಓಣ್ಯಾಗರ ಹುಡುಗರು, ನನ್ನ ಫ್ರೆಂಡ್ಸ್ಗಳು, ನನ್ನ ತಂಗಿಯರು ಎಲ್ಲರೂ ಸೇರ್ಕೊಂಡು ಈ ಹೊಳಿಗೆ ಬಂದು ಬಟ್ಟೆ ಎಲ್ಲ ಒಕ್ಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಮನ್ಯಾಗ ಬರ್ತಿದ್ವಿ ನಾವು. ಜಾಸ್ತಿ ಮೆಮೊರೀಸ್ ಅದಾವು ನಮ್ಮೂರು ಹೊಳ್ಯಾಗ. ನಿಮಗೆ ಯಾವಾಗಾದರೂ ಒಂದಿನ ಹೇಳ್ತೀನಿ ಏನೇನೆಲ್ಲ ಮಾಡ್ತಿದ್ವಿ ನಾವು, ಆಟ ಆಡ್ತಿದ್ವಿ, ಹೆಂಗೆ ಇರ್ತಿದ್ವಿ ಅಂತಂದು. ಹಂಗೆ ದೇವಸ್ಥಾನದಾಗ ಪೂಜೆ ಎಲ್ಲ ಆದ ತಕ್ಷಣ ಇಲ್ಲಿ ನನ್ನ ತಂಗಿ ಮನೆಗೆ ಬಂದ್ವಿ. ಇಲ್ಲಿ ಬಂದು ಬಂದಾಗ ಇಲ್ಲಿ ನೋಡ್ಬೋದು ಯಾವ ಥರ ಮಾಡ್ಯಾರ ಡೆಕೋರೇಷನ್ ಅಂತಂದು. ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಂಟಿ ಮಕ್ಕಳು ಅವರೆಲ್ಲ ಸೇರ್ಕೊಂಡು ಈ ಥರ ಎಲ್ಲ ನೀಟಾಗಿ ಹೂ ತಗೊಂಡು ಡೆಕೋರೇಷನ್ ಮಾಡಿದ್ರು. ಇದು ಸ್ವಲ್ಪ ಕತ್ಲು ಕತ್ಲು ಇದ್ದಂಗೆ ಐತಿ ನಮ್ಮದು ಮನೆ, ನಮ್ಮ ತಂಗಿ ಮನೆ. ಯಾಕಂದ್ರೆ ಹಳೆಯ ಮನೆ ರೀ ಇದು, ಅವಾಗ ನಮ್ಮ ಅಜ್ಜಾರು ಕಟ್ಸಿರೋ ಮನೆ ಇದು, ಅದಕ್ಕೆ ಹಿಂಗೈತಿ. ಅವ್ರು ಇಲ್ಲಿ ಇರಂಗಿಲ್ಲ ರೀ ಅವರು, ನಮ್ಮ ತಂಗಿಯರು. ಯಾಕಂದ್ರೆ ನಮ್ಮ ತಂಗಿ ಗಂಡ ನೌಕರಿ ಮಾಡ್ತಾರಲ್ಲ, ಗೌರ್ಮೆಂಟ್ ಜಾಬ್ನ್ಯಾಗ ಅದಾರ ಅವ್ರು. ಅದಕ್ಕೋಸ್ಕರ ಅವರು ರಾಣೆಬೆನ್ನೂರಾಗ ಇರ್ತಾರೆ, ಇಲ್ಲಿ ಇರಂಗಿಲ್ಲ ಅವರು. ಹಂಗೆ ಊರಿಗೆ ಹಬ್ಬ ಇದ್ದಾಗ ಮಾತ್ರ ಇಲ್ಲಿ ಬಂದು ಈ ಹಬ್ಬ ಗಿಬ್ಬ ಮುಗಿಸ್ಕೊಂಡು ಮತ್ತು ಅಲ್ಲೇ ಹೋಗ್ಬಿಡ್ತಾರೆ ಎಲ್ಲರೂ. ಅದಕ್ಕೋಸ್ಕರ ಇಲ್ಲಿ ಮನೆಗಿನೆ ಏನು ಮಾಡ್ಕೊಂಡಿಲ್ಲ ಅವರು, ಹಂಗೆ ಬಿಟ್ಟಾರ ಈ ಮನೇನ. ಆಗ ಕರೆಂಟ್ ಒಂದು ಇರಲಿಲ್ಲ ರೀ ಈಗ, ಅದಕ್ಕೆ ಕತ್ಲು ಕತ್ಲು ಅನ್ಸಕತ್ತೈತಿ, ಕರೆಂಟ್ ಹೋಗ್ಬಿಟ್ಟತ್ತು.
ಇಲ್ಲಿ ನೋಡ್ಬೋದು, ತೊಟ್ಲಿಗೆಲ್ಲ ಈ ಥರ ಹೂವಿನಿಂದ ಅಲಂಕಾರ ಮಾಡಿ ಎಲ್ಲ ನೀಟಾಗಿ ಪೂಜೆ ಮಾಡಕತ್ಯಾರ ಇವಾಗ ಎಲ್ಲರೂ ಸೇರ್ಕೊಂಡು. ನಮ್ಮ ಕಡೆ ಹಿಂಗೆ ಹೆಸರಿಕ್ಕಕ್ಕಿಂತ ಮುಂಚೆ ಈ ಥರ ಪೂಜೆ ಮಾಡ್ತಾರೆ ನೋಡ್ರಿ. ತೊಟ್ಲಕ್ಕೆಲ್ಲ ಈ ಥರ ಪೂಜೆ ಮಾಡಿ, ಆರತಿ ಮಾಡಿ, ಕಾಯಿ ಹಣ್ಣು ಅದನ್ನೆಲ್ಲ ಒಡೆದು ಪೂಜೆ ಮಾಡಿ, ಒಂದು ಐದು ಜನ ಮುತ್ತೈದೆಯರು ಎಲ್ಲರೂ ಸೇರಿ ಆರತಿ ಮಾಡ್ತಾರೆ ತೊಟ್ಲಿಗೆ. ಆಮೇಲೆ ಪಾಪುನ ಆ ತೊಟ್ಲು ಒಳಗೆ ಮಂಗಿಸಿ, ಅತ್ತೆ ಇರ್ತಾರಲ್ರಿ, ಆ ಪಾಪುಗ ಸೋದರತ್ತೆ ಇರ್ತಾರಲ್ಲ, ಅವರು ಹೆಸರು ಇಕ್ಬೇಕಾಗ್ತೈತಿ ಆ ಪಾಪುಗ. ನಮ್ಮ ಕಡೆ ಪಾಪುಗಳಿಗೆ ಹೆಸರು ಹೆಂಗೆ ಇಡ್ತಾರಂದ್ರೆ, ಈ ತೊಟ್ಲು ಒಳಗೆ ಮಂಗಿಸಿ ಪಾಪು ಅತ್ತೆಯರು ಇರ್ತಾರಲ್ಲ, ಅವ್ರನ್ನ ಅವ್ರಿಗೆ ಹೇಳ್ತಾರೆ, ಒಂದು ಐದು ಸಲ ಮನೆ ದೇವ್ರ ಹೆಸರನ್ನ ಪಾಪು ಕಿವ್ಯಾಗ ಹೇಳು ಅಂತಂದು. ಅವ್ರು ಅದೇ ಥರ ಪಾಪು ಕಿವ್ಯಾಗ ಒಂದು ಐದು ಸಲ ಮನೆ ದೇವ್ರ ಹೆಸ್ರು ಹೇಳ್ತಾರೆ ರೀ. ಹೇಳಿದ ಮೇಲೆ ಪಾಪು ಹೆಸ್ರು ಏನು ಇಡ್ಬೇಕು ಅಂದ್ಕೊಂಡಿರ್ತವಿ, ಆ ಹೆಸರು ಕೂಡ ಪಾಪು ಕಿವ್ಯಾಗ ನಿಧಾನಕ್ಕೆ ಹೇಳಕ್ಕೆ ಹೇಳ್ತಾರೆ. ಐದು ಸಲ ಕರಿಬೇಕು ಅವರು. ಅದಾದಮೇಲೆ ಹೆಸರು ಇಟ್ಟಂಗೆ ಆಗ್ತೈತೆ ರೀ ಇದು. ನಮ್ಮ ಕಡೆ ಎಲ್ಲ ಹಿಂಗೆ ಮಾಡೋದ್ರಿ. ಈ ಕಡೆ ಎಲ್ಲ ಹಾವೇರಿ ಸೈಡೆಲ್ಲ ಆಲ್ಮೋಸ್ಟ್ ಹಿಂಗೆ ಮಾಡ್ತಾರೆ ಹೆಸರು ಇಡೋದು. ಈ ಮನ್ಯಾಗೆಲ್ಲ ಹೆಸರಿಕ್ಕ ನೇಮ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾವು ರಾಣೆಬೆನ್ನೂರು ಕಡೆ ಹೊಂಟೇವಿ. ಯಾಕಪ್ಪ ಅಂದ್ರೆ ಈ ಮಳೆ ಜಾಸ್ತಿ ಬರಕತ್ತಿತ್ತು ರೀ. ಹೊರಗಡೆ ಎಲ್ಲ ಪೆಂಡಲ್ ಗಿಂಡಲ್ ಹಾಕಿಸಿ ಫಂಕ್ಷನ್ ಅರೇಂಜ್ ಮಾಡಿದ್ರೆ ಎಲ್ಲ ತೋಸ್ಕೊಂಬಿಡ್ತಾರೆ ಬೇಗ. ಇದು ಪೆಂಡಲ್ ಎಲ್ಲ ಅಷ್ಟೊಂದು ನೀರು ತಡೆಯಂಗಿಲ್ಲಲ್ರಿ, ಬಿದ್ದು ಬಿಡ್ತೈತಿ. ಅದಕ್ಕೋಸ್ಕರ ಬೇಡ, ರಾಣೆಬೆನ್ನೂರಾಗ ಸ್ಕೂಲ್, ಅಂಬೇಡ್ಕರ್ ಸ್ಕೂಲ್ ಅಂತ ಐತ್ರಿ, ಅಲ್ಲಿ ಒಂದು ಹಾಲ್ ಇತ್ತು, ಫಂಕ್ಷನ್ ಹಾಲ್ ಅಂತಂದು. ಅಲ್ಲೇ ಈ ಥರ ಇದನ್ನು ಮಾಡಿದ್ರಾತು, ಫಂಕ್ಷನ್ ಅರೇಂಜ್ ಮಾಡಿದ್ರಾಯ್ತು. ಹೆಸರು ರಿವೀಲ್ ಮಾಡೋ ಥರ ಫಂಕ್ಷನ್ ಈಗ ಎಲ್ಲರೂ ಮಾಡ್ತಾರಲ್ರಿ, ಆ ಥರ ಮಾಡಿದ್ರಾಯ್ತು ಅಂತಂದು ನನ್ನ ತಂಗಿ ಗಂಡ ಎಲ್ಲ ಡೆಕೋರೇಷನ್ ಮಾಡಿಸಿದ್ರು ಆಲ್ರೆಡಿ ಅವರು. ಇಲ್ಲಿ ನೋಡ್ಬೋದು ಯಾವ ಥರ ಮಾಡಿಸ್ಯಾರ ಅಂತಂದು, ಚೆನ್ನಾಗಿ ಮಾಡಿಸಿದ್ರು. ಅದಕ್ಕೋಸ್ಕರ ಅಲ್ಲಿಗೆ ಹೊಂಟಿದ್ವಿ ಎಲ್ಲರೂ. ಇಲ್ಲಿನೂ ಜನ ಇನ್ನೂ ಬರಕತ್ತಿದ್ರು ಒಬ್ಬೊಬ್ರು. ಈಗ ನಮ್ಮ ರಿಲೇಷನ್ ಎಲ್ಲ ಅಲ್ಲೇ ಹತ್ತಿರ ಇರೋರು ಯಾರ್ಯಾರು ಇದ್ರು ಅವರೆಲ್ಲ ಈಗ ಬಂದಾರ. ಇನ್ನು ರಾಣೆಬೆನ್ನೂರು ಸೈಡ್ ಇರೋರು ಅವರೆಲ್ಲರೂ ಬರಕತ್ತಿದ್ರು ಒಬ್ಬೊಬ್ರು ಒಬ್ಬೊಬ್ರು. ಇಲ್ಲಿ ಸ್ಟಾರ್ಟಿಂಗ್ ಬಂದ ತಕ್ಷಣ ಫಸ್ಟ್ ವಿಡಿಯೋ ಮಾಡ್ಕೊಂಡೆ ನಾನು, ಆಮೇಲೆ ಜನ ಬಂದಮೇಲೆ ಮಾಡೋಕ್ಕಾಗಲ್ಲ ಅಂತಂದು. ಇಲ್ಲಿ ಹೆಸರು ರಿವೀಲ್ ಮಾಡಕತ್ಯಾರ ನೋಡ್ಬೋದು. ನನ್ನ ತಂಗಿ ಮಗಗೆ ವಿಹಾನ್ ಅಂತ ಹೆಸರು ನಾಮಕರಣ ಮಾಡಿದರು. ಚೆನ್ನಾಗೈತಲ್ರಿ ವಿಹಾನ್ ಅಂತ, ಎಲ್ರಿಗೂ ಭಾಳ ಇಷ್ಟ ಆಯ್ತು. ಆದ್ರೆ ನಮ್ಮ ಮನ್ಯಾಗ ದೊಡ್ಡವ್ರು ಅದಾರಲ್ರಿ, ನಮ್ಮ ಮಮ್ಮಿಯರು ನಮ್ಮ ಅತ್ತಿಯರು, ಅವರಿಗೆಲ್ಲ ಹೆಸರು ಕರೆಯಕ್ಕೆ ಬರಕೊಲ್ದ್ರಿ ಇದನ್ನು ವಿಹಾನ್ ಅಂತಂದು. ಎಲ್ಲರೂ ಏನವ್ವ ಇದು ಹೆಂಗೈತೆ ಹೆಸರು, ಕರೆಯಕ್ಕೆ ಬರಲ್ಲ ಅಂತ ಅನ್ನಕತ್ತಿದ್ರು. ನಮಗೆಲ್ಲ ಭಾಳ ಇಷ್ಟ ಆಗೈತಿ. ಅವರಿಗೆ ಕರೀರಿ ಅಂದ್ರೆ ತದಲ್ತಾರ, ಕರಿಯಂಗ ಇಲ್ಲ ಅವರು. ಏನೇನ ನೇಮ್ ಇಟ್ಕೊಂಡಾರ ಅವ್ರಿಗೆ ಇಷ್ಟ ಬಂದದ್ದು ಅದನ್ನ ಕೂಗ್ತಾರ ಪಾಪುಗ. ಇಲ್ಲಿ ಹೆಸರು ರಿವೀಲ್ ಮಾಡಿದ ತಕ್ಷಣ ಎಲ್ಲರೂ ದೊಡ್ಡವರು ಫೋಟೋ ತೆಗೆಸ್ಕೊಳದ್ರಾಗ ಬ್ಯುಸಿ ಆದ್ರಪ್ಪ ಅಂದ್ರೆ ಸಣ್ಣ ಹುಡುಗರು ಏನು ಕೆಲಸ ಮಾಡಕತ್ಯಾರ ನೋಡ್ರಿ ಇಲ್ಲಿ. ಹೆಸರು ರಿವೀಲ್ ಮಾಡಿದ ತಕ್ಷಣ ಅದು ಥರ್ಮೋಕೋಲಿನ ಬಾಲ್ಸ್ ಎಲ್ಲ ಕೆಳಗೆ ಬಿದ್ವಲ್ಲ, ಅವು ನೋಡಿದ ಮೇಲೆ ಎಲ್ಲರೂ ಸೇರ್ಕೊಂಡು ಸಣ್ಣ ಹುಡ್ರು ಆಟ ಆಡಕತ್ಬಿಟ್ರು. ಅದು ಜಾಗ ಬಿಟ್ಟು ಒಬ್ಬರು ಕೂಡ ಚೇರ್ ಮೇಲೆ ಕುಂದಿರ್ಲಿಲ್ಲ, ಹೊರಗಡೆ ಬರಲಿಲ್ಲ, ಎಲ್ಲರೂ ಇಲ್ಲೇ ನಿಂತ್ಕೊಂಬಿಟ್ಟಿದ್ರು. ನನ್ನ ಮಕ್ಕಳು, ನನ್ನ ತಂಗಿ ಮಕ್ಕಳು, ಅಲ್ಲಿ ಫಂಕ್ಷನಿಗೆ ಯಾರೆಲ್ಲ ಬಂದಿದ್ರು ಹುಡುಗರು ಅವರಷ್ಟು ಇಲ್ಲಿ ಬಂದು ಬಂದು ತಗೊಂಡು ತಗೊಂಡು ಆಟ ಆಡಕತ್ಬಿಟ್ರು. ನಾನು ಹಂಗೆ ವಿಡಿಯೋಸ್ ಮಾಡ್ಕೊಂಡೆ. ಅವ್ರು ಆಟ ಆಡೋದು ಒಂಥರ ಕ್ಯೂಟ್ ಅನ್ಸಕತ್ತಿತ್ತು. ಎಲ್ಲರೂ ಸೇರಿಕೊಂಡು ಅವ್ರ ಒಬ್ರ ತಲೆ ಮೇಲೆ ಒಬ್ಬರು ಈ ಥರ್ಮೋಕೋಲ್ ಬಾಲ್ಸ್ ಹಾಕ್ಯನಕತ್ಬಿಟ್ಟಿದ್ರು ಎಲ್ಲರೂ ಸೇರಿಕೊಂಡು.
function
function ಮುಗಿಯೋವರೆಗೂ ಆಟ ಆಡಿಬಿಟ್ರು ಎಲ್ಲ ಹುಡುಗರು ಸೇರಿಕೊಂಡ್ರು. ಆ ಜಾಗ ಬಿಟ್ಟು ಒಂಚೂರು ಬರಲೇ ಅಲ್ಲ ಈ ಕಡೆ. ಇಲ್ಲಿ ನನ್ನ ಅಕ್ಕನ ಮಕ್ಕಳು ಹಂಗೆ ನಮ್ಮ ಅಂಟಿ ಮಕ್ಕಳು ಎಲ್ಲ ಕುತ್ಕೊಂಡಿದ್ರು ನನ್ನ ಪಕ್ಕಕ್ಕೆ. ಅವರಿಗೆ ವಿಡಿಯೋ ಮಾಡ್ಕೊಳಕತ್ತಿದ್ದೆ, ನಿಮ್ಮ ಹಾಯ್ ಮಾಡಿರಿ, ನಿಮ್ಮನ್ನ ಯೂಟ್ಯೂಬ್ನ್ಯಾಗ ತೋರಿಸ್ತೇನೆ ನಿಮ್ಮನ್ನ ಅಂತಂದು. ಅವರು ಕೂಡ ಏನಾಗಲ್ರಿ ಅಂಟಿ ತೋರಿಸ್ರಿ ಅಂತಂದು ಹಾಯ್ ಮಾಡಕತ್ತಿದ್ರು ನನಗೆ ನಕಲಿ ಮಾಡ್ಕೋತ. ನಮ್ಮ ಫ್ಯಾಮ್ಲಿಯಾಗ ಎಲ್ಲರೂ ಸಪೋರ್ಟ್ ಮಾಡಕತ್ಯಾರ ನನಗೆ. ಚಲೋ ವಿಡಿಯೋ ಮಾಡಕತ್ತಿ, ಹಿಂಗೆ ಮಾಡ್ಕೋತ ಹೋಗು, ಚಲೋ ಬರಕತ್ತಾವ ವಿಡಿಯೋಸ್ ಎಲ್ಲ ಅನ್ನಕತ್ಯಾರ. ಎಲ್ಲರೂ ನನಗೆ ಸಪೋರ್ಟ್ ಮಾಡಕತ್ಯಾರ, ಅದಕ್ಕೋಸ್ಕರ ಈ ಥರ ವಿಡಿಯೋ ಮಾಡೋಕ್ಕಾಗಕತ್ತಿರೋ ನನಗೆ. ಈ ಫಂಕ್ಷನಿಗೆ ಊಟಕ್ಕೆ ಏನೇನು ಮಾಡಿಸಿದ್ರು ಅಂದ್ರೆ ಬಾದಾಮ್ ಪುರಿ, ಜಾಮೂನು, ಚಪಾತಿ, ದಾಲು, ಅನ್ನ, ಸಾರು, ಹಂಗೆ ಇದು ಚಿತ್ರಾನ್ನ ಇದನ್ನೆಲ್ಲ ಮಾಡಿಸಿದ್ರು. ವಿಡಿಯೋನ ಮಾಡ್ಕೊಳಕ್ಕೆ ಆಗ್ಲಿಲ್ಲ ರೀ, ಯಾಕಂದ್ರೆ ಹೊರಗಡೆ ಭಾಳ ಮಳೆ ಬರಕತ್ತಿತ್ತು. ಅದಕ್ಕೆ ಹುಡುಗರ್ನ ಇಟ್ಕೊಂಡು ಊಟ ಮಾಡೋದ ಕಷ್ಟ, ಅದ್ರಾಗ ವಿಡಿಯೋ ಹೆಂಗೆ ಮಾಡ್ಕಿರ್ಲಿ ಅಂತ ಮಾಡ್ಕಿರ್ಲಿಲ್ಲ ನಾನು. ಹಂಗೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.